ತಂದೆ ತಾಯಂದಿರೇ, ಅಕ್ಕ ತಂಗಿ, ಇವತ್ತು ಬಪ್ಪಣ್ಣವರು ನಾವು ಶಿರಾದಲ್ಲೇ ಹುಟ್ಟುಹಬ್ಬ ಅಲ್ಲೇ ಮನೆ ತಗೋ ಹೂವಿನ ಹಾಕೊಡ್ಬೇಕು ಅಂತ ನಾವು ಇಲ್ಲಿ ಒಂದು 6 ತಿಂಗಳಿಂದ ಅದು ನಮಗೆ ಜ್ಞಾಪಕ ಇರಲಿಲ್ಲ. ಒಂದು ಬರ್ಗೂರಲ್ಲಿ ಇಲ್ಲೊಂದು ಕ್ಯಾಂಪ್ ಮಾಡಬೇಕು ಅಂತ ನಾವು ಇಲ್ಲಿ ಲಕ್ಕನಹಳ್ಳಿಯಲ್ಲಿ ಒಂದು ಕ್ಯಾಂಪ್ ಮಾಡಿದಾಗ ಅವರಿಲ್ಲ, ನಮ್ಮ ಬರ್ಗೂರಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು, ನೀವು ಲಯನ್ಸ್ ಕ್ಲಬ್ ವತಿಯಿಂದ ಉಗ್ರೇಶನವರ ಅಭಿಮಾನಿ ಬಳಗದಿಂದ ನೀವು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಅವರು ಬಪ್ಪಣ್ಣವರು ಕೇಳಿದ್ರು. ಇಲ್ಲ ಆಯ್ತು, ನಾವು ಯರಗುಂಟೆ ಗೇಟಲ್ಲಿ ನಾವು ಫಿಕ್ಸ್ ಮಾಡಿದ್ವಿ. ಇಲ್ಲ ಆಯ್ತು, ನೀವು ಹುಟ್ಟುಹಬ್ಬದ ದಿವಸ ಬರ್ಗೂರಲ್ಲೇ ನಿಮ್ಮ ಸ್ಕೂಲ್ ಹತ್ರ ಒಂದು ಮಾಡೋಣ, ಅಲ್ಲೇ ಒಂದು ಅವಕಾಶ ಮಾಡ್ತಾನೆ ಅಂತ ಹೇಳಿ ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂಥ ಹಿರಿಯರಾದಂಥ ನಮ್ಮ ಮಂಜುನಾಥ್ ಗೌಡರಿಗೆ ನಾನು ಕೇಳ್ಕೊಂಡೆ. ಇಲ್ಲ ಆಯ್ತು, ನಮ್ಮ ಭಾಗದಲ್ಲೇ ಮಾಡೋಣ, ಒಂದು ಒಳ್ಳೆ ಅನುಕೂಲ ಆಗುತ್ತೆ, ಅಲ್ಲೇ ಮಾಡೋಣ ಅಂತ ನಮ್ಮ ಮಂಜುನಾಥ್ ಗೌಡ್ರು ಹೇಳಿದ್ರು. ಆ ದಿವಸದಿಂದ ಇವತ್ತು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಕಣ್ ಕ್ಯಾಂಪನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಭಾಗದವರೆಲ್ಲ ಉಪಯೋಗಿಸ್ಕೋಬೇಕು ಅಂತ ನಾವು ನಾನಾದ್ರೂ ಹೇಳ್ತಾ, ಇವತ್ತು ನಾನು ಕೆಲವು ನೋಡಿದೆ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಇಬ್ಬರು ಯುವಕರು ಚಿಕಿತ್ಸೆಗಾಗಿ ಇಲ್ಲಿ ಬಂದಿದ್ದಾರೆ ಮತ್ತು ಬೆಂಗಳೂರಿನ ಕೆರೆಗುಡದಳ್ಳಿಯವರು ಸಹ ಬಂದಿದ್ದಾರೆ. 450 ಕಿಲೋಮೀಟರ್ ಇವತ್ತು ನಾನು ಸುಮಾರು ಒಂದು 7-8 ಕಡೆ ಇವತ್ತು ನಾವು ಕ್ಯಾಂಪ್ ಮಾಡಿದ್ವಿ ಒಂದು ವರ್ಷದಿಂದ. ನಿಮಗೆ ಗೊತ್ತಿರ್ಬೋದು, ತೊಡಕೂರು ಪಂಚಾಯತಿಯಲ್ಲಿ ಲಕ್ನಹಳ್ಳಿ, ಪಟ್ಟ ಗ್ರಾಮ ಪಂಚಾಯತಿ, ಮತ್ತೆ ಕಳ್ಳಂಬೆಳ್ಳ ಹೋಬಳಿಯಲ್ಲಿ CB Agrahara, Gowdagere ಹೋಬಳಿಯಲ್ಲಿ ಹೊಸೂರು, ಶಿರಾದಲ್ಲಿ ಉಗ್ರೇಶ್ವರ ಹುಟ್ಟುಹಬ್ಬ ದಿವಸ ಶಿರಾದಲ್ಲಿ ಸುಮಾರು ಒಂದು 10ರಿಂದ 12 ಕಡೆ ನಾವು ಇವತ್ತು ಶಿರಾದಲ್ಲಿ ಕ್ಯಾಂಪನ್ನು ಮಾಡಿದ್ದೇವೆ. ಇವತ್ತು ಆ ಕ್ಯಾಂಪಲ್ಲಿ ಸುಮಾರು ಒಂದು 2-2,500 ಜನ ಇವತ್ತು ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಸುಮಾರು 1,000ರಿಂದ 1,100 ಜನ ಇವತ್ತು ಕಣ್ಣನ್ನು ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ. ಇವತ್ತು ಯಾವುದೇ ಒಬ್ಬರಿಗೆ ಇವತ್ತು ಒಂದು ಕಣ್ಣು ಆಪರೇಷನ್ ಮಾಡ್ಬೇಕಾದ್ರೆ 20ರಿಂದ 25,000, 15,000, 30,000 ಸಹ ಖರ್ಚು ಬರ್ತದೆ. ಇವತ್ತು 1,100 ಜನ, 1,200 ಜನ ಇವತ್ತು ಕಣ್ಣು ಆಪರೇಷನ್ ಮಾಡಿಸೋದ್ರಿಂದ ಯಾರಿಗೂ ಒಂದೇ ಒಂದು ರೂಪಾಯಿ ಯಾರ ಹತ್ರನೂ ತಗೊಂಡಿಲ್ಲ. ಮತ್ತೆ ನಾವು ಇಲ್ಲಿಂದ ಕರ್ಕೊಂಡೋಗಿ ಇಲ್ಲಿ ತಪಾಸಣೆ ಮಾಡಿಸಿ ಆಪರೇಷನ್ ಮಾಡಿಸಿ ತಂದು ನಿಮ್ಮ ಮನೆಗೆ ಬಿಡೋವರೆಗೂ ನಿಮ್ಮ ಹತ್ರ 1 ರೂಪಾಯಿ ಸಹ ಖರ್ಚು ಮಾಡಕೊಂಡಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ರೂಪಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಉಗ್ರೇಶನ ಅಭಿಮಾನಿ ಬಳಗ ಇರ್ಬೋದು, ಲಯನ್ಸ್ ಕ್ಲಬ್ ಅಧ್ಯಕ್ಷರು ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ನಮ್ಮ ತಾಲೂಕಲ್ಲಿ 1,200 ಜನಕ್ಕೆ ಇವತ್ತು ಆಪರೇಷನ್ ಮಾಡಿಸಿ ಇವತ್ತು ಇವರ ಉದ್ದೇಶ, ಉಗ್ರೇಶನವರ ಅಭಿಮಾನಿ ಬಳಗ ಉದ್ದೇಶ ಮತ್ತು ಲಯನ್ಸ್ ಕ್ಲಬ್ ತಾಲೂಕು ಅಧ್ಯಕ್ಷರ ಉದ್ದೇಶ ಒಂದೇ ಉದ್ದೇಶ, ಇವತ್ತು ಕತ್ತಲಿನಿಂದ ಬೆಳಕಿನ ಕಡೆ ತರುವುದೇ ಇವತ್ತು ಈ ತಾಲೂಕಿನ ಉಗ್ರೇಶ್ವರ ಅಭಿಮಾನಿ ಬಳಗ ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷರ ಉದ್ದೇಶ. ಇವತ್ತು ಯಾರು ನಮ್ಮ ತಾಲೂಕಲ್ಲಿ ಕಣ್ಣು ಕಾಣದಂತ ಇರಬಾರ್ದು, ಪ್ರತಿಯೊಬ್ಬರಿಗೂ ಸಹ ಕಣ್ಣು ಕಾಣಲೇಬೇಕು. ಅವ್ರಿಗೆ ನಮ್ಮ ತಾಲೂಕಲ್ಲಿ ಇವತ್ತು ಬಡ ಜನತೆ ಜಾಸ್ತಿ ಇದ್ದಾರೆ, ಬರಗಾಲ ಪ್ರದೇಶ ಶಿರಾ ತಾಲೂಕಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಇವತ್ತು ಮಾಡ್ತಾ ಇದ್ದಾರೆ. ನಾವು ಸಹ ಅವ್ರ ಜೊತೆ ಕೈ ಜೋಡಿಸಿದ್ದೇವೆ. ನಿಮ್ಗೆ ಯಾರಿಗೆ 1 ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ಆಪರೇಷನ್ ಮಾಡಿ ನೀವು ತಂದು ಮನೆಗೆ ಬಿಡ್ತೇವೆ. ನಿಮ್ಗೆ ಬೇಕಾಗಿರೋದು ಒಂದು ಆಧಾರ್ ಕಾರ್ಡು ಬಿಟ್ರೆ ನೀನೇನು ಅವಶ್ಯಕತೆ ಇಲ್ಲ. ಇಲ್ಲೇ ಈ ಸಲ ಏನು ಇಲ್ಲಿ ತಪಾಸಣೆ ಮಾಡ್ತಾರೆ, ಈ ತಪಾಸಣೆ ಜಾಗದಿಂದ ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ತಂದು ಇದೇ ಜಾಗದಲ್ಲಿ ನಾವು ಬಿಡ್ತೇವೆ. ನೀವು ಯಾರು ಮನೆಗೆ ಊರು ನಿಮ್ಮವ್ರು ಯಾರಿಗಾದ್ರೂ ಫೋನ್ ಮಾಡಿ ಇಲ್ಲಿಂದ ನೀವು ಮನೆಗೆ ಹೋಗ್ಬೇಕಾಗ್ತದೆ. ಮತ್ತೆ ನಿಮ್ಗೆ ಏನಾದ್ರೂ ಇಲ್ಲಿ BP ಜಾಸ್ತಿ ಆಗಿ ಶುಗರ್ ಜಾಸ್ತಿ ಏನಾದ್ರು ಆದ್ರೆ ಮತ್ತೆ 28ನೇ ತಾರೀಕು ಶಿರಾ ತಾಲೂಕು ಮಾಗೋಡ್ ಗೇಟಲ್ಲಿ, ಯರಗುಂಟೆ ಗೇಟಲ್ಲಿ ಮತ್ತೆ ತಪಾಸಣೆ ಇರ್ತೈತೆ, ಅವತ್ತು ಕ್ಯಾಂಪ್ ಇರ್ತೈತೆ. ನೀವು ಇಲ್ಲಿ ಅವಕಾಶ ಆದಂತವ್ರು ನೀವು ಅಲ್ಲಿ ಹೋಗಿ 28ನೇ ತಾರೀಕು ನೀವು ತೋರಿಸ್ಕೊಂಡು ಅಲ್ಲೂ ಸಹ ನೀವು ಆಪರೇಷನ್ ಮಾಡಿಸ್ಕೊಂಡು ಬರ್ಬೋದಾಗ್ತದೆ. ಆದ್ರೆ ನಾನು ಹೇಳೋದು ಒಂದೇ, ಇವತ್ತು ನಿಮ್ಗೊಂದು ಒಳ್ಳೆ ಅವಕಾಶ. ಇವತ್ತು ನಿಮ್ಗೆ ಗೊತ್ತಿರುವ ಒಬ್ಬ ಬಡವರು ನಾವು 30,000 40,000 ಖರ್ಚು ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಸಂಸಾರ ನಡೆಸೋದು ಬಹಳ ಕಷ್ಟಕರವಾಗಿರ್ತದೆ. ಇವತ್ತು ನಮ್ಮ ಮಕ್ಕಳುಗಳು ಬೆಂಗಳೂರಲ್ಲಿ ಇರ್ತಾರೆ, ಇವತ್ತು ನಮ್ಮ ಊರಲ್ಲಿ ನಮ್ಮ ತಂದೆ ತಾಯಿ ಇರ್ತೀವಿ. ಅವ್ರ ಮನೆ ಅವ್ರ ಕಣ್ ಕಾಣಿಲ್ಲ ಅಂದ್ರೆ ಅವ್ರ ಜೀವನ ಮತ್ತೆ ಯಾವತ್ತೂ ಈ ಜೀವನ ಬೇಡ ಅನ್ನಿಸ್ತದೆ. ಆದ್ರಿಂದ ನಿಮ್ಗೆಲ್ಲರಿಗೂ ಕೇಳೋದಿರುತ್ತೆ, ಇವತ್ತು ನಮ್ಮ ಕೇಂದ್ರ ಬಿಂದು ಇವತ್ತು ಬಪ್ಪಣ್ಣವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತೊಂದು ಸದುಪಯೋಗ ಪಡಿಸ್ಕೊಂಡು ನೀವು ಈ ಕ್ಯಾಂಪನ್ನು ಪೂರ್ಣಗೊಳಿಸ್ಬೇಕು. ಮತ್ತೆ ನಿಮ್ಗೆ ಯಾವುದೇ ಏನಾದ್ರು ತೊಂದರೆ ಇದ್ರೆ ನಮ್ಮ ಮಂಜುನಾಥ್ ಗೌಡರು, ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು ವಿಸ್ತಾರವಾಗಿ ನಿಮ್ಮ ಕಣ್ಣಿನ ಬಗ್ಗೆ ಯಾವ ತರ ಇರ್ಬೇಕು, ಆಪರೇಷನ್ ಆದಾಗ ಯಾವ ತರ ನೀವು ಇರ್ಬೇಕಾಗ್ತದೆ, ಪ್ರತಿಯೊಂದನ್ನು ಸಹ ನಿಮ್ಗೆ ಅವರು ಹೇಳ್ಕೊಡ್ತಾರೆ. ಆ ದಶೆಯಿಂದ ನಾನಾದ್ರೂ ನಿತ್ಯಗೆ ಹೇಳಕ್ ಹೋಗಲ್ಲ, ಇದನ್ನು ಉಪಯೋಗ ಪಡಿಸ್ಕೊಂಡ್ರಿ. ಮತ್ತೆ ನಮ್ಮ ಮತ್ತೆ ಎರಡನೇದಾಗಿ ಉಗ್ರೇಶನ ಅಭಿಮಾನಿ ಬಳಗದವ್ರಿಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸ್ತೇನೆ, ಸದಸ್ಯರಿಗೂ ಸಹ. ಇಷ್ಟೊಂದು ಎಷ್ಟೇ ದುಡ್ಡಿದ್ರು ಇಷ್ಟು ಖರ್ಚು ಮಾಡಿಸಿ ನಾವು ಉಗ್ರೇಶನ ಅಭಿಮಾನಿ ಬಳಗದವ್ರು ಮಾಡೋಕ್ಕಾಗಲ್ಲ. ಈ ಲಯನ್ಸ್ ಕ್ಲಬ್ ಅಧ್ಯಕ್ಷ ಇರೋದ್ರಿಂದಲೇ ಇವತ್ತು ನಮ್ಮ ಶಿರಾ ತಾಲೂಕಿನವರು ಇದು ನಾವು ಸದುಪಯೋಗ ಪಡಿಸ್ಕೊಂತ ಇದೀವಿ, ಉಪಯೋಗ ಪಡಿಸ್ಕೊಂತ ಇದೀವಿ ಇವತ್ತು ನಮ್ಮ ತಾಲೂಕಿನಲ್ಲಿ. ಅವರೆಲ್ಲರಿಗೂ ಲಯನ್ಸ್ ಕ್ಲಬ್ ಗೌರವಾನ್ವಿತ ಸದಸ್ಯರಿಗೂ ಎಲ್ಲರಿಗೂ ಅಧ್ಯಕ್ಷರಿಗೂ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ತಂದೆ ತಾಯಂದಿರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.